ಹಲೋ ಹಲೋ ಹಲೋ, ಎಲ್ಲ ಪ್ರೇಕ್ಷಕರ ಈ ಕಡೆ ಬರಬೇಕು. ಎರಡೂ ಕಲಾ ತಂಡಕ್ಕೆ ನಾವೊಂದು ಡಿಸಿ ಡಿಸಿಷನ್ ತಗೊಂಡು ಬಂದೀವಿ. ಜಾತ್ರಾ ಕಮಿಟಿ ಅವ್ರನ್ನ ಒಡಗೂಡಿ ಏನೋ ಒಂದು ದಾರಿ ಹಾಕಿ ಕೊಟ್ಟರು ಜಾತ್ರಾ ಕಮಿಟಿ ಅವರಪ್ಪ ಅಂತಂದ್ರ, ಈಗ ಮೂರು ಹೆಣ್ಣಿನ ಮೂರು ಗಂಡಿನೂ ಆರು ಪ್ರಶ್ನೆಗಳನ್ನು ಮಾಡಕ್ಕೆ ಹೇಳಿದ್ದೀವಿ. ಅವು ಏನಾಗ್ಯಾವ ಅಂದ್ರೆ ನಾಲ್ಕು ಹೆಣ್ಣಿನೂ ನಾಲ್ಕು ಗಂಡಿನೂ ಒಟ್ಟು ಎಂಟು ಪ್ರಶ್ನೆ ಮಾಡೋದಾಗೈತಿ. ಒಂದು ವೇದವ್ಯಾಸ ಇರ್ಲಿ ಬಿಡ್ಲಿ ಅಂತ ಇವ್ರಿಗೆ ಹೇಳ್ಯಾರು, ವೇದವ್ಯಾಸ ಇರಬೇಕು ಬಾಗಿರ್ಬೇಕಂತ ಇವ್ರಿಗೆ ಹೇಳ್ಯಾರು. ಅದರ ಒಳಗ ನಾಲ್ಕು ಪ್ರಶ್ನೆ ವೇದವ್ಯಾಸ ಇರ್ಲಿ ಬಿಡ್ಲಿ ಒಳಗೆ ಹಾಕಬೇಕು, ಇರ್ಲಾರ್ದ್ರಾಗ ಹಾಕಬೇಕು. ನಾಲ್ಕು ಪ್ರಶ್ನೆ ಇದ್ದಿದ್ರಾಗ ಹಾಕಬೇಕು, ನಾಲ್ಕು ಪ್ರಶ್ನೆ ಇದ್ದಿದ್ರಾಗ ಹಾಕಬೇಕು, ನಾಲ್ಕು ಪ್ರಶ್ನೆ ಇಲ್ಲದ್ರಾಗ ಹಾಕಬೇಕು. ಅದರ ಒಳಗೆ ಹೆಂಗಪ್ಪ ಅಂತಂದ್ರ ನಾಲ್ಕು ಪ್ರಶ್ನೆದೊಳಗೆ ಎರಡು ಪ್ರಶ್ನೆ ಗಂಡಿನೂ ಇರಬೇಕು, ಎರಡು ಪ್ರಶ್ನೆ ಹೆಣ್ಣಿನೂ ಇರಬೇಕು. ವೇದವ್ಯಾಸ ಇದ್ದಿದ್ರಾಗ ಎರಡು ಹೆಣ್ಣಿನೂ ಎರಡು ಗಂಡಿನೂ, ವೇದವ್ಯಾಸ ಇಲ್ಲದ್ರಾಗ ಎರಡು ಹೆಣ್ಣಿನೂ ಎರಡು ಗಂಡಿನೂ. ಈಗ ಮತ್ತೆ ಹೆಸರಿಟ್ಟು ಹಾಕುವಂಥದ್ದು ಒಂದು ಬಂದಿತ್ತು. ವೇದವ್ಯಾಸ ಇಲ್ಲದ್ರಾಗ ಹೆಣ್ಣಿನ ಹೆಸರಿಟ್ಟೇನು ಹಾಕ್ತಿರ್ತಿರಲ್ಲ, ಒಂದು ನಡುವಿನ ಹೆಸರು ಬರಬೇಕು, ಒಂದು ಮೊದಲಿಗೆ ಹೆಸರು ಬಂದಿದ್ದಕ್ಕೆ ಅಡಕ್ ಮಾಡಿ ಹೆಸರು ಹಾಕ್ಬೇಕು, ಯಾವನು ಯಾವಳು ಯಾವಳು ಅಂಥೇಳಿ. ಹಂಗ ಗಂಡಿಂದು ಒಂದು ನಡುವೆ ಹೆಸರು ಬರಬೇಕು, ಇನ್ನೊಂದು ಪ್ರಶ್ನೆಗೆ ಮೊದಲಿಗೆ ಹೆಸರು ಬರಬೇಕು. ಹಂಗ ವೇದವ್ಯಾಸ ಇದ್ದಿದ್ರಾಗೂ ಬರ್ತದ, ಇಲ್ಲಿದ್ರಾಗೂ ಬರ್ತದ. ಅರ್ಥ ಆತಂತ ಅನ್ಕೋತೀನಿ. ಅರ್ಥ ಆಗ್ಲಿಕ್ಕಂದ್ರೆ ಹೊಳ್ಳಿ ಕೇಳ್ರಿ ಈಗ ಎರಡೋ ಕಲಾ ತಂಡದವರು. ವೇದವ್ಯಾಸ ಇರ್ಲಿ ಬೀಡ್ಲಿ, ಎರಡು ಹೆಣ್ಣಿನೂ ಎರಡು ಗಂಡಿನೂ, ಅದ್ರಾಗ ಒಂದು ಗಂಡಿಂದು ನಡಕ್ ಹೆಸರು ಬರಬೇಕು, ಒಂದು ಗಂಡಿಂದು ಮೊದಲಿಗೆ ಹೆಸರು ಬರ್ಬೇಕು. ಒಂದು ಹೆಣ್ಣಿಂದ ನಡಕ್ ಹೆಸರು ಬರಬೇಕು, ಒಂದು ಗಂಡಿಂದ ಮೊದಲಿಗೆ ಹೆಸರು ಬರ್ಬೇಕು. ಇದು ವೇದವ್ಯಾಸ ಇಲ್ ಇರ್ಲಿ ಇಲ್ಲದ್ರಾಗ, ಏನು ಇದ್ದಿದ್ರಾಗೂ ಕೂಡ ಹಂಗ ಬರ್ತದ. ಹಾ, ಯಾವನು ಯಾವಳನ ಇರಬೇಕು ಪ್ರಶ್ನೆಗಳ ಗುರುಗಳು. ಅಂದ್ರ ಎರಡೂ ಕಲಾ ತಂಡಕ್ಕೆ ಸಂದೇಶ ಕೊಟ್ಟು ಬಿಟ್ಟದ್ದಾಗ್ಯದ, ಅದನ್ನು ಸರಿಪಡಿಸಿ ಹಾಕಿ ಇದನ್ನು ಬಿಟ್ಟರೆ ದಾರಿ ಇಲ್ಲ. ಹಾ, ವೇದವ್ಯಾಸ ಭಾಗ ಇರಬೇಕು, ವೇದವ್ಯಾಸ ಭಾಗ ಇರ್ಬೇಕು ಸರ್, ಇರಬೇಕು. ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ನಡಕ್ ಬೇಕಾ ಚಿಹ್ನೆ ಬಂದ್ರು ನಡೀತದ ಅಂತ ಹೇಳಿನಿ ಎಲ್ಲದಕ್ಕೂ. ಯಾಕತ್ತಂದ್ರ ಹಾಂ ರೀ, ಹೆಂಗ್ರಿ ಫುಲ್ ಪಾಯಿಂಟಿಂದ ಫುಲ್ ಪಾಯಿಂಟ್ ಅಷ್ಟೇ ಹೇಳಿರಿ. ನಮಗೆ ಫುಲ್ ಪಾಯಿಂಟಿಂದ ಫುಲ್ ಪಾಯಿಂಟ್ ನಡಕ್ ಬೇಕಾ ಚಿಹ್ನೆ ಬಂದ್ರು ನಡೀತದ ಅಂತ ಹೇಳಿ ಕಳಿಸ್ಯಾರ ಅಣ್ಣಾಜಿ. ಯಾರಂದ್ರಿ ನಿಮ್ದೇನು ಮಾಡಿದಂಗಂತ? ಮತ್ತೆ ಇನ್ನೂ ಏನು ಮಾಡ್ಬೇಕು ನಿನಗೆ? ಅಲ್ಲಿ ಇಷ್ಟೆಲ್ಲ ಮಾಡೈತಿ, ಮತ್ತೆ ಇನ್ನೂ ಏನು ಮಾಡ್ಬೇಕ?
ಹಾ, ಜಾತ್ರಾ ಕಮಿಟಿ ಅವ್ರು ದಯಮಾಡಿ ಈ ಕಡೆ ಸ್ವಲ್ಪ ಬರ್ಬೇಕು, ಯಾಕಂತಂದ್ರೆ ಈ ಚರ್ಚೆಗಳು ಆಗ್ಬೇಕು. ಫುಲ್ ಪಾಯಿಂಟಿಂದ ಫುಲ್ ಪಾಯಿಂಟ್ ಅಂದ್ರೆ ಈ ಫುಲ್ ಪಾಯಿಂಟಿಂದ ಆ ಫುಲ್ ಪಾಯಿಂಟ್ ಮಟ್ಟ ಸವಾಲ್ ಅಂತೇಳಿ ಅರ್ಥ. ಅದ್ರೊಳಗೆ ನಡಕ್ ಚಿಹ್ನೆದ ಪನ್ಯದ ಏನು ಮಾತಾಡಿರಿ ಅನ್ನೋಂಗ ರೆಕಾರ್ಡಿಂಗ್ ತೆಗೆದು ತೋರಿಸ್ರಿ. ನಾ ಏನು ಹೇಳತ್ತೀನಿ, ಫುಲ್ ಪಾಯಿಂಟಿಂದ ಫುಲ್ ಪಾಯಿಂಟ್ ಸವಾಲ್ ಇರ್ಬೇಕಂತ ಹೇಳಿರಿ, ನಡಕ್ ಚಿಹ್ನೆ ಬರ್ಬೇಕಂತ ಹೇಳಿಲ್ಲ, ಬರ ಬರ್ಬೇಕಂತ ಹೇಳಿಲ್ಲ, ಬರಬಾರ್ದಂತೂ ಹೇಳಿಲ್ಲ. ನೀವು ಅದನ್ನ ತೋರಿಸಿರ್ಲೇಬೇಕಾರೆ ಅದನ್ನ ಇದ್ರ. ನಾಲ್ಕು ನಾಲ್ಕು ಪ್ರಶ್ನೆ ಯಾಕೆ ಎಂಟು ಅನ್ನಕತ್ತಾರ ಅಂತ ಹೇಳ್ತೇನೆ. ಈಗ ಎರಡು ಹೆಣ್ಣಿನೂ ವೇದವ್ಯಾಸ ಇದ್ದಿದ್ರಾಗ ಹಾಕಿರ, ವೇದವ್ಯಾಸ ಇಲ್ಲದ್ರಾಗ ಒಂದೇ ಹೆಣ್ಣಿಂದ ಬರ್ತದ. ಅದಕ್ಕೆ ಹೆಂಗ್ರಿ ಯಾರ ಪ್ರಶ್ನೆದಾಗ? ಇಲ್ಲ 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 ಇಲ್ಲ, ಹಿಂಗೆ ಆಗಬೇಕು. ನಾಲ್ಕು ನಾಲ್ಕು ಪ್ರಶ್ನೆ ಎಂಟು ಅವ್ರು ಹತ್ತು ಮಾಡಿಸಂತಂದ್ರು ನಾ ಎಂಟು ಮಾಡಿಸ್ತಾನೆ ಅಂತ ಹೇಳೀನಿ. ಅವ್ರು ಹತ್ತು ಮಾಡಿಸಂದ್ರ ಅದ್ರಾಗ ಒಬ್ರು ಹನ್ನೊಂದು ಮಾಡಿಸಂದ್ರ, ಹಾಂ ಇಲ್ಲ ನಿಜವಾಗ್ಲು ಪ್ರಾಮಿಸ್, ಅವ್ರು ಒಬ್ರು ಹನ್ನೊಂದು ಮಾಡಿಸಂದ್ರೆ ಕೇಳಿರ್ಬೇಕಾರ ನಾನು ಹಂಗೆ ಬರೋದಿಲ್ರಿ. ಸಮ್ ಸಮ ಮಾಡ್ಬೇಕಂತೇಳಿ ಸಮ ಮಾಡಾಕತ್ತೀವಿ ಅಷ್ಟ. ಎಷ್ಟು ನಿರ್ಣಯ ಅದ, ದಯಮಾಡಿ ಎರಡೂ ಕಲಾ ತಂಡದವ್ರು ಎದ್ದದಕ್ಕೆ ತಮ್ಮ ಅಭಿಪ್ರಾಯ ಹೇಳಬೇಕು.
ಈ ಹೆಸರಿಟ್ಟೇನು ಅಂದಿರ್ಲಿ, ಈಗ ನಾವು ಆಗಲೇ ನಡಕದ ಯಾವನು ಯಾವ ಅಂತ ಬರ್ಬೇಕು, ನೇರವಾಗಿ ಹೆಸರು ಬರ್ಬೇಕು.
Hello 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 ಯಾವ್ದ್ರಿ?
ನಡಕ್ ಹೆಸರು ಅಂದಿರ್ಲಿ ಆಗಲೇ
ಹಾಂ, ಅದು ಯಾವನ ಯಾವನ ಎರಡಕ್ಕೂ ಯಾವನ ಯಾವಳ ಬರ್ಬೇಕು. ಮೊದಲಿಗೆ ಹೆಸರು ಮೊದಲಿಗೆ ಹೆಸರು ಬಂದ್ರು ಯಾವನ ಯಾವಳ ಬರಬೇಕು, ನಡಕ್ಕೆ ಹೆಸರು ಬಂದ್ರು ಯಾವನ ಯಾವಳ ಬರ್ಬೇಕು.
ಇದಕ್ಕೆ ನಮ್ಮದೇ ಇದು ನಾವು ಹೆಸರಿಟ್ಟು ಕರಾರ್ ಐತ್ರಿ. ನಿಮ್ಮ ನಿಮ್ಮದು ನೀವು ಹಂಗೆ ಮಾಡ್ರಿ, ಮತ್ತೆ ಹಿಂಗೆ ಹಿಂಗೆ ಇದನ್ನಾರ ಹಿಂಗೆ ಮಾಡ್ಲೆ.
ಯಾವ್ದೇನ್ರಿ?
ಇದು ನಾವು ಹೆಸರಿಟ್ಟು ನೇರವಾಗಿ ಹೆಸರಿಟ್ಟು ಐತ್ರಲ್ಲ, ಕೇಳ್ರ ರೆಕಾರ್ಡಿಂಗ್ ರೆಕಾರ್ಡಿಂಗ್ ಕೇಳ್ರಲೆ.
ಹಲ್ ಇನ್ನೊಂದು ಕೊಡ್ರಿ ಅಣ್ಣ, ಇದನ್ನ ಸ್ವಲ್ಪ ಬಿಡ್ರಲ್ಲ. ಹಲೋ ಹಲೋ,
ಹೆಸರಿಟ್ಟಂದ್ರೆ ಏನ್ರಿ? ಹೆಸರಿಟ್ಟು ಅನ್ನೋದು ರೆಕಾರ್ಡಿಂಗ್ ಐತ್ರಿ, ಹಚ್ಚಲ್ ರೆಕಾರ್ಡಿಂಗ್.
ಹಾ ಹೆಸರು ಐತೆ ಅಂತ ಹೇಳತ್ತೀನಲ್ಲ, ಹೆಸರಿಟ್ಟ ಗಪ್ರ ಹೆಸರಿಟ್ಟ ಗಪ್ರ ಹೆಸರಿಟ್ಟ ಓಕೆ ಒಪ್ಕೋತನ.
ಮತ್ತೆ ಹೆಸರು ಬರ್ಬೇಕ್ರ ಫಸ್ಟಿಗೆ. ಹಾ
ಈಗ ನಡಕ್ಕೆ ಹೆಸರು ಬರ್ಬೇಕಂತ ಹೇಳಿನಿ, ಹೆಸರು ಬರ್ಬೇಕಂದ್ರ ಅದು ಹೆಸರೇ ಇರ್ತದ, ಅದನ್ನ ಅಡಕ್ ಮಾಡಿರ್ತೀವಿ, ಹೆಸರನ್ನ ಅಡಕ್ ಮಾಡಿರ್ತೀವಿ ಅಲ್ರಿ.
ಹಾ ಎದನ್ರಿ ನಡಕ್ಕೆ ಹೆಸರು ಮಾಡ್ರಿ ಅದನ್ನ. ಅದಕ್ಕೆ ನಾವು ನೀವು ಹೇಳಿದಕ್ಕ ಒಪ್ಕೊಂದಿವ್ರಿ, ನಾವು ನೀವು ಹೇಳಿದಕ್ಕೆ ಒಪ್ಕೊಂದಿವ್ರಿ.
ಹೆಸರನ್ನ ಅಡಕ ಹೆಸರನ್ನ ಅಡಕ್ ಇಟ್ಕೊಂಡ್ ಹಾ
ನಮ್ಮ ರೂಲ್ಸ್ ಪ್ರಕಾರ ನಾ ಹೆಸರಿಟ್ಟು ಏನ್ರಿ.
ಹಾ
ಮತ್ತೆ ಇದು ನೀವು ಯಾರು ಹೆಣ್ಣಿನ ಹೆಸರು ಏನು ಗಂಡಿನ ಹೆಸರು ಏನು ಯಾರು ಹೇಳಿರ್ಲಿ, ಅವ್ನ ಹೆಸರಿಟ್ಟು ಮಾಡಿಸರ್ಲೆ.
ಹಾ ಆ ಹೆಸರಿಗೆನ ಅಡಕ್ ಮಾಡಾಕತ್ತೀವಲ್ಲ ನಾವು.
ಅಡಕ್ ಮಟ್ರ ಅದ ಅಡಕ್ ಮಾಡ್ರಿ, ಅದ ಹೆಂಗೆ ಹೆಸರು ಆಕೈತ್ರಿ?
ಅಡಕ್ ಮಾಡ್ರೆ ಅದ್ ಹೆಸರೇ ಇರ್ತದಲ್ಲ, ಅದ ಹೆಸರೇ ಇರ್ತದ ರೀ.
ಅಲ್ರಿ ನಿಮ್ಮ ಹೆಸರು ಸಿದ್ದಪ್ಪ ಯಾವನು ಅಂದ್ರೆ ಯಾರ ತಿಳ್ಕೋದ್ರಿ?
ನೀವು ಹುಡುಕ್ಯಾಡ್ಬೇಕಾದ್ರೆ ಹೆಸರು ಹುಡುಕ್ಯಾಡ್ತೀರಿ, ಯಾವನು ಯಾವನು ಅಂತ ಹುಡುಕ್ಯಾಡಂಗಿಲ್ಲ.
ಅದನ್ನೆಲ್ಲ ಹೇಳ್ಬೇಡ್ರಿ ನೀವು. ಯಾವನಂದ್ರೆ ಏನಾಕತ್ರಿ?
ಅದನ್ನೇನು ಹೇಳಕ್ ಹೋಗ್ಬೇಡ್ರಿ ನನಗ.
ಅದ್ ನೀವು ನೀವು ಹೇಳಿದ್ ಕೇಳಂಗಿಲ್ಲ ಹಂಗಂದ್ರ.
ಈಗ ಹುಡುಕ್ಯಾಡ್ಬೇಕು, ಹುಡುಕ್ಯಾಡ್ಬೇಕಾದ್ರ ಹೆಸರಂತ ಹೆಸರು ಹುಡುಕ್ಯಾಡ್ತೀರಿ ಹೊರತಾಗಿ ಯಾವನು ಯಾವನು ಹುಡುಕ್ಯಾಡಂಗಿಲ್ಲ.
ನಾ ಹಂಗಂದ್ರ ನೀವು ಹೇಳಿದ್ ಕೇಳಂಗಿಲ್ಲ, ಹಂಗಂದ್ರ ನೀವು ಹೇಳಿದ್ ಕೇಳಂಗಿಲ್ಲ. ನನಗೆ ಹಂಗೆ ಕೇಳಂಗಿಲ್ಲ ಅಂದ್ರೆ ನೀವು ಹೇಳಿದ್ ನಾನು ಕೇಳಂಗಿಲ್ಲ. ಹಂಗಂದ್ರ ಹಂಗೆ ಕೇಳಕ್ಕೆ ಹೋಗಿ ಬೇಡ, ಕೇಳಲಿಕ್ಕೆ ಅದಕ್ಕೇನೈತೆ ಅದಕ್ಕೇನೈತೆ ಕೇಳ ಕೇಳಂಗಿಲ್ಲ.
ನೀವ್ ಹೇಳಿದ್ದು ನಾವು ಕೇಳಂಗಿಲ್ಲ. ಹಾ ಹೋಗ್ಲಿ ಬೇಡ. ಏ ಕಮಿಟಿ ಅವ್ರು ಏನಂತೀರಿ ಇದಕ್ಕ? ಕಮಿಟಿ ಅವ್ರ ಕಮಿಟಿ ಅವ್ರು ಇದಕ್ಕೆ ಏನಂತೀರಿ?
ನಮ್ಮ ರೂಲ್ಸ್ ಏನೈತಿ ಅದ್ರ ಪ್ರಕಾರ ಹಾಡ್ಕಿ.
ಕಮಿಟಿ ಅವ್ರು ಇದಕ್ಕೆ ಏನಂತೀರಿ?
ಇನ್ ನಮ್ಮ ರೂಲ್ಸ್ ಏನೈತಿ ಅದ್ರ ಪ್ರಕಾರ ಹಾಡ್ಕಿ.
ನಮ್ಮ ರೂಲ್ಸ್ ಏನೈತೆ ಅದ್ರ ಪ್ರಕಾರ ಎರಡು ಮ್ಯಾಲ ಹಾಡಿಕೆ ಮಾಡ.
ಬಂದು ರಾಯಬಾಗ.
ಲಲ್ಲ ದಾಲ ಎಚ್ಚವಾಸ ದಾತೆ ಬಂದರೆ ಬಾಗ ಕ್ರಾಸ ಲಲ್ಲ ದಾಲ ಎಚ್ಚವಾಸ ಹಗಲ ರಾತ್ರ ಕಂತ್ರ ಲಂತ್ರ ಬರೇ ಲಲ್ಲ ದಾಸ ಬರೇ ಹುಡುಗಲ ದಾಸ.
ಏ ಪೂರ್ವ ಕಾಲದ ಕೇಳ್ರಿ ಕತಿ ಬಾಗ,
ಹೌದೌದು
ದೇವ ಕಲ್ಪದ ಆರಂಭದಾಗ
ಹೌದು.
ವಿಕಲ್ಪ ಶೂನ್ಯದಾಗ ಪರಬ್ರಹ್ಮ ಎದ್ದಾನು ಆಗ. ಹೆಚ್ಚ ಮಾಡನ ಮನದಾಗ ವಿಶ್ವ ಸೃಷ್ಟಿ ಆಗಿತ್ತು ಆಗ.
ಹೆಚ್ಚ ಬಡದ ಕೆಳಗ ವೆಚ್ಚ ಬಡದ ಕೆಳಗ. ಓಹೋ.
ಹಲೋ, ದಯಮಾಡಿ ಎಲ್ಲರೂ ಕೂತ್ಕೊಂಡ್ಬಿಡ್ರಿ ಸ್ವಲ್ಪ. ಏನಾತ್ರಿ ಸರ? ಏನು ಹೇಳತ್ತೀರಿ?
ಹಲೋ ಹಲೋ
ಒಪ್ಕೊಂಡಿದಾರೋ? ಒಪ್ಕೊಂಡಾರೋ? ಹಲೋ ಸರ್, ಎರಡೂ ಪ್ರಶ್ನೆಗಳಿಗೆ ನಡಕ್ಕೆ ಹೆಸರು ಬಂದಿದ್ದಕ್ಕೂ ಯಾವನು ಯಾವಳು ಇರ್ತತಿ, ಮೊದಲು ಹೆಸರು ಬಂದಿದ್ದಕ್ಕೂ ಯಾವನು ಯಾವಳು ಇರ್ತತಿ.
ಹಲೋ
ಅವುಗಳನ್ನು ಬಿಟ್ಟ ಒಂದು ಒಂದೊಂದು ಪ್ರಶ್ನೆದೊಳಗೆ ಎರಡೆರಡು ಶಬ್ದಕ್ಕ ಅಕ್ಷರ ಸಹಿತ ಆಡಕ್ಕಿರ್ತೈತಿ. ಒಟ್ಟ ಅದಕ್ಕೂ ಮೂರು ಅಡಕ, ಇದಕ್ಕೂ ಮೂರು ಅಡಕ. ಒಂದು ಯಾವನು ಯಾವಳು ಅಡಕ, ಇನ್ನೊಂದು ಇನ್ ಎರಡು ಅಕ್ಷರ ಸಹಿತ ಅಡಕ. ಫಸ್ಟ ಲಾಸ್ಟ ಕ್ಲಿಯರ್ ಅದಕ್ಕೂ ಇರ್ತೈತಿ, ಇದಕ್ಕೂ ಇರ್ತೈತಿ, ಇದಕ್ಕೂ ಇರ್ತೈತಿ. ಹಾ, ನಡಕ ಬೇಕಾದ ಚಿಹ್ನೆ ಬರ್ಬೋದು, ಬರದೇ ಇರ್ಬೋದು.
ಅಣ್ಣ ನನ್ನೊಂದು ಮಾತು ಕೇಳ್ರಿ. ಯಾಕಂದ್ರ ಭಂಡಾರ ಕೊಡ್ಬೇಕಾರ ನನಗೆ ಹೇಳಿದ ಮಾತ ವೇದವ್ಯಾಸ ಇರ್ಲಿ ಬಿಡ್ಲಿ, ಬಾಗ್ ಇರ್ಲಿ ಬಿಡ್ಲಿ ಹಿಂಗಂತ ಹೇಳಿ ನಿರ್ಣಯ ಕೊಟ್ಟಾರ. ನೀವು ಬಂದು ಏನು ಹೇಳ್ರಿ, ನಡಕ್ಕ ಹೆಸರು ಬಂದಿರ್ಬೇಕು, ಫಸ್ಟ್ ಶಬ್ದ ಇರ್ಬೇಕಂದಿರಿ. ಏನು ಒಟ್ಟ ನಾವು ನೀವು ಯಾರು ನೋಡು ಕೋಳಿ ಕೇಳಿ ಮಸಾಲೆ ಅಂತ ತೆಗೆದು ಬೇಡ. ನೀವು ಮೊದಲು ಏನು ನಿರ್ಣಯ ಕೊಟ್ಟಾರ ಅದಕ್ಕೆ ನಾವು ಸಂಬಂಧ
ನೀವು ನೀವೇನು ಹೇಳಬೇಡ್ರಿ ನನಗೆ ಅದನ್ನ, ನೀವು ಅದನ್ನು ಹೇಳುವಂಥ ಅವಶ್ಯಕತೆ ಇಲ್ಲ, ನಿಮ್ಮದು ಕೇಳಿ ನಾ ಮಾಡೋದಿಲ್ಲ.
ಮತ್ ನೀವ್ಯಾಕೆ ನೀರು
ನಾ ಏನು ಹೇಳತ್ತೇನೆ ಕೇಳ, ನಾ ಹೇಳೋ ಮಟ್ಟ ಕೇಳಕ ಸುಳ್ಳ ವನ ವನ ಮಾತಾಡಕ್ ಹೋಗ್ಬೇಡ ನನಗೆ. ನಾ ಡಿಸಿಷನ್ ಎರಡೂ ಮ್ಯಾಲಕ್ಕೆ ಅನ್ಯಾಯ ಸರ್, ಒಂದು ಮಿನಿಟ್ ರೀ, ಎರಡೂ ಮ್ಯಾಲಕ್ಕೆ ಅನ್ಯಾಯ ಆಗಬಾರ್ದು, ಜಗಳ ಹಚ್ಚೋದು ಆಗಬಾರ್ದು ಅಂತೇಳಿನ ಎರಡೂ ಮ್ಯಾಲ ಕರೆಕ್ಟಾಗಿ ಹೋಗಲಿ ಅಂತೇಳಿ ನಿಮಗೆ ತಿಳ್ಕೊಂಡು ಮಾತಾಡಿ ಹೊರಗೆ ಅವ್ರನ್ನ ಕರ್ಕೊಂಡು ಹೋಗಿ ನಾ ಮಾತಾಡ್ಕೊಂಡು ಬಂದಿದ್ದು ಕರೆ.
ಹೇಳ್ರಿ.
ಆ ಈಗ ಎಷ್ಟು ನಮ್ಮ ನಿರ್ಣಯಗಳನ್ನು ಹೇಳಿವೆ, ನಿಮಗೆ ತಿಳಿದ್ರ ಇದನ್ನು ಮಾಡ್ರಿ, ತಿಳಿಲಿಲ್ಲ ಅಂದ್ರೆ ಕಮಿಟಿ ಅವ್ರಿಗೆ ಬಿಟ್ಟಿದ್ದು ನಿಮಗೆ ಬಿಟ್ಟಿದ್ದು.
ಇಲ್ಲ ಇಲ್ಲ ಇಲ್ಲ, ಲಾಸ್ಟ್ ಕ್ಲಿಯರ್ ಇರಬೇಕು. ಹಾ, ಕ್ಷಮಿಸ್ಬೇಕು. ಏನಪ್ಪಾ ಅಂತಂದ್ರ ಕ್ಷಮಿಸ್ಬೇಕು. ಏನಪ್ಪಾ ಅಂತಂದ್ರ ಮೊದಲಿಗೆ ಹೆಸರು ಬಂದಿರ್ತದಲ್ಲ, ಹೆಸರಿಟ್ಟು ಮಾಡ್ಬೇಕಂತ ಇದಕ್ಕೆ ಯಾವನು ಅಂತ ಅಡಕ್ ಯಾವನು ಯಾವಳು ಮಾಡಿರ್ತೈತಿ. ಲಾಸ್ಟ್ ಒಂದು ಕ್ಲಿಯರ್ ಇಡ್ರಿ. ನಡಕ ಎರಡ ಶಬ್ದಗಳಿಗೆ ಅಕ್ಷರ ಸಹಿತ ಅಡಕ್ ಮಾಡ್ರಿ. ಇಷ್ಟು ಯಾವನ ಯಾವಳು ಅವನ್ನ ಬಿಟ್ಟ ಇನ್ನು ಎರಡು ಶಬ್ದಕ್ಕೆ ಅಕ್ಷರ ಸಹಿತ ಅಡಕಿರ್ಬೇಕು, ಲಾಸ್ಟ್ ಕ್ಲಿಯರ್ ಇರಬೇಕು. ಓಕೆ ರೀ?
ಅಣ್ಣ
ಹಾ, ಬೇಕಾ ಚಿಹ್ನೆ ಬಂದ್ರು ನಡಿತೈತಿ, ಬರದೇ ಇದ್ರು ನಡಿತೈತಿ.
ಅಣ್ಣ ನೀವ ಮೊದಲು ನೋಡ್ರಿ, ನಾ ಏನ ನಾ ನಾ ಹೆಂಗ ಬಂಡಾರ ಹಿಡ್ದ ಹಂಗ ನೀವು ನಡ್ಸಾತಿಲ್ಲ.
ಹಾ, ನಿಮ್ದು ನಿಮ್ದು ಹೇಳ್ರಿ.
ಇಲ್ಲಿ ಏನ್ ನಡ್ಸಿರಿ?
ನೀವು ಬಂಡ್ರ ಹಿಡ್ದಂಗೂ ನಡ್ಸಾತಿಲ್ಲ, ಅವ್ರು ಬಂಡ್ರ ಹಿಡ್ದಂಗ ನಡ್ಸಾತಿಲ್ಲ, ನಾ ಬಂಡ್ರ ಹಿಡ್ದಂಗೂ ನಡ್ಸಾತಿಲ್ಲ.
ಇಲ್ಲ, ಅವ್ರು ಹೆಂಗೆ ಹೇಳಿ ಹಂಗ ಹೇಳಕತ್ತಾರ ಅಣ್ಣ ನಿಮ್ಗ.
ಇಲ್ಲ ಇಲ್ರಿ.
ಏನ್ ಹೇಳ್ರಿ? ಇವತ್ತು ವೇದವ್ಯಾಸ ಭಾಗ ಅವ್ರು ಹೇಳಿ ಹಿಡ್ದಾರು, ಅದನ್ನ ನಡ್ಸಾಕತ್ತೀರಿ.
ಹೆಂಗ್ರಿ ಹೆಂಗ್ರಿ?
ವೇದವ್ಯಾಸ ಭಾಗ ಅವ್ರು ಹೇಳ್ಯಾರಿಲ್ರಿ,
ವೇದವ್ಯಾಸ ಭಾಗ ಅಟ್ಟಕ್ಕೂ ನಡ್ಸಾತಿಲ್ಲಲ್ರಿ.
ಅಷ್ಟಕ್ಕೂ ನಡ್ಸೋರಿ, ಹೆಂಗ ನಡ್ಸೋರಿ ನೀವು ನಡ್ಸಾಕತ್ತಾರಿಲ್ರಿ?
ಹಂಗಿಲ್ರಿ. ಎಂಟು ಪ್ರಶ್ನೆ ಮಾಡಾಕತ್ತೀವಿ, ನಾಲ್ಕಕ್ಕ ನೋಡ್ರಿ ಅಕ್ಕಾರ, ನಾಲ್ಕಕ್ಕ ವೇದವ್ಯಾಸ ಭಾಗ ಇರಬೇಕು, ನಾಲ್ಕಕ್ಕ ವೇದವ್ಯಾಸ ಭಾಗ ಇರ್ ಇರಬಾರ್ದು.
ನಮಗ್ ನೋಡ್ರಿ ಶನಿವಾರ ದಿವಸ ಹಾ ಹೇಳ್ರಿ, ಮೊದಲು ಹೆಂಗ್ ನಿರ್ಣಯ ಕೊಟ್ರಿ?
ಯಾರಿಗ್ರಿ?
ಈಗ ಈಗ ಮೊದಲು ನಿರ್ಣಯ ಕೊಟ್ರಲ್ಲ, ಅವಾಗ ಹೆಂಗ್ ಕೊಟ್ರಿ?
ಯಾವಾಗ?
ಈಗ ಈಗ ಜಸ್ಟ್ ಈಗ
ಆಗ ನನಗೆ ಹೆಂಗೆ ಹೇಳಿದ್ರಲ್ಲ ಆಗ ಹಂಗೆ ಕೊಟ್ಟಿದ್ ನಾನು.
ನಿಮಗೆ ಹೆಂಗೆ ಹೇಳಿ ಹಂಗ್ರಿ, ಮತ್ ನಿಮಗೆ ಹೇಳಿದಂಗ ನನಗೂ.
ಮೊದಲೇ ಆಗಲಿ ಆಗಲಿ ಮೊದಲು ಆಗಲಿ ಹೆಂಗೆ ಹೇಳಿದ್ರಲ್ಲ ನಮಗ ನಮಗೆ ಬಂಡರ್ ಕೊಡೋ ಮುಂದೆ ಹೆಂಗೆ ಡಿಸಿಷನ್ ಕೊಟ್ಟಿದ್ರಲ್ಲ ಹಂಗೆ ನಾ ಕೊಟ್ಟಿದ್ನಿ.
ಹಾಂ
ಈಗ ಏನಾತು, ಇದು ಸ್ವಲ್ಪ ದಾಂಡಿಗೆ ಹತ್ಲಂಗಾತ್, ನಿಮಗೊಂಥರ ನನಗೊಂಥರ ಅವ್ರಿಗೊಂಥರ ಹೇಳಿದ್ದಕ್ಕಾಗಿ ಹೊರಗೆ ಹೋಗಿ ಒಂದು ಡಿಸಿಷನ್ ತಗೊಂಡು ಕಮಿಟಿ ಅವ್ರ ಮೇಲೆ ಮಾತಾಡ್ಕೊಂಡು
ಯಾ ಯಾಕ ವೇದವ್ಯಾಸ ಇರ್ಲಿ ಬಾಗಿ ಇರ್ಲಿ ಬಿಡ್ಲಿ ಅಂದ್ರೆ ಬಾಗಿ ಇದ್ದದನ್ನು ಬರಂಗಿಲ್ಲನ್ರಿ ಅದ್ರಾಗ?
ಯಾವ್ದ್ರಿ ವೇದವ್ಯಾಸ ಇದ್ದಿದ್ರಾಗ?
ಅದ್ರಾಗ್ರಿ ವೇದವ್ಯಾಸ ಇರ್ಲಿ ಬಿಡ್ಲಿ ಬಾಗಿ ಇರ್ಲಿ ಬಿಡ್ಲಿ ಅಂದದಕ್ರಿ ಎಲ್ಲಾ ಪುರಾಣದೋ ಬಾಗಿ ಇದ್ದದ್ದು ವೇದವ್ಯಾಸ ಇದ್ದದ್ದು ಬರ್ತಾವೋ ಇಲ್ರಿ?
ಹಾ, ಬರ್ಬೋದು ಬರದೇ ಇರ್ಬೋದು ರೀ, ಬರ್ಬೋದು ಬರದೇ ಇರ್ಬೋದು ಅಂತ ಹೇಳತ್ತನ್ರಿ ನಾನು.
ಅದರ ಬರ್ತಾವೋ ಇಲ್ರಿ ಅದ್ರಾಗ? ಆದರೆ ಅದ ಬುಕ್ಕದೊಳಗೆ ಎಲ್ಲ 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 ಕನ್ಸಿಡರ್ ಆಗ್ತಾವಿಲ್ರಿ.
ಈಗ ನೋಡ್ರಿ, ವೇದವ್ಯಾಸ ಭಾಗ ಇರ್ಬೇಕಂತೇಳಿ ಅವ್ರು ಹಿಡ್ಕೊಂಡಾರ, ವೇದವ್ಯಾಸ ಇರ್ಲಿ ಬಿಡ್ಲಿ ಅಂತೇಳಿ ನೀವು ಹಿಡ್ಕೊಂಡಿರಿ, ಹೌದಾ? ಅದಕ್ಕೆ ವೇದವ್ಯಾಸ ಭಾಗ ಇದ್ದಿದ್ರಾಗ ನಾಲ್ಕು ಪ್ರಶ್ನೆ ಮಾಡ್ರಿ, ವೇದವ್ಯಾಸ ಭಾಗ ಇಲ್ಲದ್ರಾಗ ನಾಲ್ಕು ಮಾಡ್ರಪ್ಪ ಅಂತೇಳಿ ಸರಿ ಸಮಾನವಾಗಿ ಹಂಚಿಕೊಟ್ಟಿವಿ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ವರ್ ಸರ?
ನಮಗೆ ಶನಿವಾರ ದಿವಸ ಅಶೋಕಣ್ಣ ಫೋನ್ ಹಚ್ಚಿದ್ರಿ, ಅಣ್ಣ ಹಚ್ಚಿರಲ್ರಿ. ಅವಾಗ ಏನಂದ್ರು, ಒಬ್ಬರಿಗೆ ಹೋಲ್ಡು ಕೊಟ್ರು, ಒಬ್ಬರ ಜೋಡಿ ರೆಕಾರ್ಡ್ ಮಾಡ್ಕೊಂಡ್ರಿ ನೀವು.
ಅಲ್ಲಲ್ರಿ, ರಿಕಾ ಸರ ರಿಕಾರ್ಡಿಂಗ್ ಸುದ್ದಿ ನಿಮಗೆ ಅಕ್ಕ ಒಂದು ಮಿನಿಟ್, ಅಕ್ಕ ಒಂದು ಮಿನಿಟ್ ಹೇಳು ಮಟ ಕೇಳು.
ಹಾ ಹೇಳ್ರಿ.
ರಿಕಾರ್ಡಿಂಗ್ ಸುದ್ದಿ ನಿಮಗಿಂತ ಮೊದಲು ನಾನೇ ಹೇಳಿಬಿಟ್ಟದನ್ನು. ನೀವೇನಾರು ಅಬ್ಜೆಕ್ಷನ್ ಮಾಡಿದ್ರೇನಪ್ಪ? ನೀವೇನಾರು ಮಾಡಿದ್ರೇನ ಅಬ್ಜೆಕ್ಷನ್? ನಿಮಗಿಂತ ಮೊದಲ ನೀವು ಅಬ್ಜೆಕ್ಷನ್ ಹೇಳ್ರತ್ತ ನಾನೇ ಹೇಳಿದ್ದೀನಿ. ಯಾಕಂದ್ರೆ ನಾನು ರಿಕಾರ್ಡಿಂಗ್ ಬಂದ್ಗಳಿಗೆ ಕೇಳಿದ್ದೀನಿ. ಎರಡು ಮ್ಯಾಳಿಗೆ ಇದು ಜಗಳ ಹತ್ತತಿ ಬ್ಯಾಡ ಅಂತ ತಿಳ್ಕೊಂಡು ಒಂದು ರೂಲ್ಸ್ ಮಾಡಿ ಹೊತ್ತೊಂಡು ತನ ಇವ್ರನ್ನ ಪಾರ್ ಮಾಡ್ಬೇಕಂತೇಳಿ ನನ್ನ ವಿಚಾರ ಇತ್ತು. ಅದಕ್ಕಾಗಿ ಡಿಸಿಷನ್ ತಗೊಂಡನು. ನಮ್ಮ ವಿಚಾರ ಹೆಂಗೈತಿ, ನಿಮ್ದು ಏನೈತಿ, ಏನೋ ಹೇಳೋದಿದ್ರು ಹೇಳಿ.
ಇರಬಾರ್ದು, ಇರಬಾರ್ದು. ವೇದವ್ಯಾಸ ಭಾಗ ಇರಬಾರ್ದು. ನಾಲ್ಕಕ್ಕ ನಾಲ್ಕಕ್ಕೆ ಮಾತ್ರ ವೇದವ್ಯಾಸ ಭಾಗ ಇರಬೇಕು. ನಾಲ್ಕಕ್ಕೆ ಮಾತ್ರ ವೇದವ್ಯಾಸ ಭಾಗ ಇರಬೇಕು, ನಾಲ್ಕಕ್ಕೆ ವೇದವ್ಯಾಸ ಭಾಗ ಇರಬಾರ್ದು. ಹೇಳ್ರಿ ಮತ್ತೆ. ಅಲ್ಲಲ್ರಿ ಸರ್, ಈಗ ನಿಮಗೂ ಹಂಗೆ ಕೊಟ್ಟರು, ಅವ್ರಿಗೆ ಹಂಗೆ ಕೊಟ್ಟರು, ನನಗೊಂಥರ ಹೇಳ್ಯಾರು. ನಾವು ಈ ಈಗ ಡಿಸಿಷನ್ ಇಷ್ಟು ತೊಗೊಂಡು ಬಂದೀವಿ. ನಿಮ್ಮ ಅಭಿಪ್ರಾಯ ಏನಾರು ಇದ್ರ ಕೊಡ್ ಸರ್. ಅವ್ರು ಹೇಳಬೇಕಾಗಿತ್ತು. ಅವ್ರು ಏನಂತಾರೆ ಗೊತ್ತನ್ರಿ, ನಾವು ಮೊದಲು ಬೇರೆದವ್ರಿಗೆ ಹೇಳಿದ್ದೀವಿ, ಅವ್ರು ಸ್ವಲ್ಪ ನಮಗೆ ಕೈ ಕೊಟ್ಟಿದ್ದಕ್ಕಾಗಿ ಅಸ್ತವ್ಯಸ್ತ ಆಗೈತಿ ಅಂತ ಅವ್ರು ಹೇಳ್ತಾರೆ ನಮಗೆ.
ಅಣ್ಣ ನಾ ಕಮಿಟಿ ಅವ್ರ, ಯಾಕಂದ್ರೆ ನೀವು ಅದೇ ರೀತಿ ನಮಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಂತರ ಅಣ್ಣ ಅವ್ರು ಹೇಳಿದ ಪಾ ಕಾಲಕ್ಕೆ ನಮ್ಗೆ ಗೊತ್ತಾಗೈತೆ, ಅನ್ಕತ್ತಾಗ ನಮ್ಗೆ ಗೊತ್ತಾಗಿಲ್ರಿ, ಗೊತ್ತಾಗಿಲ್ಲ.
ಹ್ಞೂ
ಅವಾಗನೇ ಕೇಳೇನ್ರಿ ನಾ.
ಹಾಂ,
ಅವ್ರೇನಂದ್ರು ಅಣ್ಣಾರು, ಒಟ್ಟ ಲಾಸ್ಟ್ ಡಿಸಿಷನ್ ಇದಾರೆ ಯಾಕ, ವೇದ ಇರ್ಲಿ ಬಿಡ್ಲಿ, ಬಾಗಿರ್ಲಿ ಬಿಡ್ಲಿ, ಎಲ್ಲಾ ಪುರಾಣ ತೊಗೊಂಡ್ ಬರ್ರಿ, ಎಲ್ಲಾ ಬುಕ್ ನಡೀತಾವ ಅಂದಾರ. ನಾವ್ ಅವಾಗೇನು ಹೇಳ್ರಿ, ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ನೀವು ನಡ್ಸ್ರಿ, ಬೇಕಾರ ಬೇಕಾರ ಫುಲ್ ಪಾಯಿಂಟ್ ಬಂದ್ರು ನಡ್ಸ್ರಿ, ಬಂದಿದ್ದು ನಡ್ಸ್ರಿ, ಹೆಸರು ಇಟ್ಟು ನಡ್ಸ್ರಿ, ಹ್ಯಾಂಗ ಬೇಕಾದಂಗೆ ನೀವು ನಡ್ಸ್ರಿ, ಎಲ್ಲಾ ಬುಕ್ ನಡ್ಸತ್ ಹೇಳೇನ್ರಿ ನಾ.
ಒಂದು ಮೈಕ್ ಕೊಡ್ರಿ, ಇನ್ನೊಂದು ಮೈಕ್. ಈಗ ವೇದವ್ಯಾಸ ಇರಲಿ ಬಿಡ್ಲಿ, ಬಾಗ್ ಇರ್ಲಿ ಬಿಡ್ಲಿ ಅಂತ ನೀವು ಹಿಡಿದಿದ್ದು, ಅವ್ರ ಬಾಗ್ ಇರಬೇಕು ವೇದವ್ಯಾಸ ಇರ್ಬೇಕಂತ ಅವ್ರು ಹಿಡಿದಿದ್ದು, ಅದನ್ನೆಲ್ಲ ಸಮಕ್ಷಮ ನಿಮ್ಗಿಂತ ಮೊದಲು ನಾನೇ ಹೇಳೀನಿ.
ಹಲೋ ಹಲೋ.
ನಾನೇ ಹೇಳಿ ಇಬ್ಬರಿಗೆ ಇಬ್ಬರು ಹೇಳಿದಂಗೆ ಮಾಡೋದು ಬೇಡ, ಇಬ್ಬರಿಗೂ ಬಳಸ್ಕೊಂಡು ನಾವು ಪ್ರಶ್ನೆಗಳನ್ನು ಮಾಡಿಸೋಣ ಅಂತೇಳಿ ಈ ರೀತಿ ಮಾಡ್ಕೊಂಡು ಬಂದೀವಿ. ಈ ರೀತಿ ನಮ್ಮ ಡಿಸಿಷನ್ ಐತಿ. ನಿಮ್ಗೆ ಒಪ್ಪಿಗೆ ಇದ್ರ ಹಂಗೆ ಮಾಡ್ರಿ, ಒಪ್ಪಿಗೆ ಇರಲಿಲ್ಲ ಅಂದ್ರೆ ಕಮಿಟಿ ಅವ್ರ ಮೇಲೆ ಏನು ಮಾತಾಡ್ತೀರಿ ಮಾತಾಡ್ರಿ, ಅವ್ರಿಗೈತಿ ನಿಮಗೈತಿ.
ಹಂಗಲ್ರಿ, ಅಲ್ಲಿ ಹೇಳೋದೊಂದ ಮಂದ್ ನೀವು ನಿರ್ಣಯ ಕೊಟ್ಟದ್ದು ಅದೇ ಇತ್ತು, ಆದ್ರೆ ಈಗ ಬಂದು ನೀವು ಚೇಂಜ್ ಮಾಡ್ತೀರಣ್ಣ.
ಹೆಂಗ್ರಿ?
ನೀವು ಮೊದಲು ಅದೇ ನಿರ್ಣಯ ಕೊಟ್ರಿ.
ಆ ನಂದು ನಾವು ಪೂರ್ಣ ಸಂಪೂರ್ಣ ಬಿಟ್ಟಿಲ್ರಿ, ನಿಮ್ಮದು ಸಂಪೂರ್ಣ ಬಿಟ್ಟಿಲ್ಲ. ನಾನು ಎಲ್ಲಾರ್ದು ಮಿಕ್ಸ್ ಮಾಡಿ ಪ್ರಶ್ನೆಗಳನ್ನ ಮಾಡಕ್ ಹಚ್ಚಿನ್ನೆ. ಹಾ, ನಿಮಗೂ ಅನ್ಯಾಯ ಆಗಬಾರ್ದು, ಅವ್ರಿಗೂ ಅನ್ಯಾಯ ಆಗಬಾರ್ದು ಅಂತೇಳಿ. ಯಾಕಂದ್ರೆ ಹೇಳೋ ಮುಂದೆ ಜೋರು ಹೋಗೈತಂದ್ರೆ ಏನು ಮಾಡಕ್ ಸಾಧ್ಯ ಇಲ್ಲ. ಆ ಮಾರ್ಗ ಬಿಟ್ರೆ ನಮಗೆ ದಾರಿ ಇಲ್ಲ. ನಿಮ್ಮ ಕಡೆ ಒಂದೊಂದು ಫೋನ್ ಇದ್ದು ನೋಡ್ರಿ, ರೆಕಾರ್ಡಿಂಗ್ ಮಾಡ್ಕೊಳತ್ತಿದ್ದು, ರೆಕಾರ್ಡಿಂಗ್ ಮಾಡ್ಕೊಳತ್ತಿದ್ದು ಫೋನ್ ಇಲ್ದವ್ರಿ, ಅವ್ ನನ್ನ ಕಡೆ ಕೊಡ್ರಿ.
ಹಾಲ್ ಹಾಲ್
ಏನ ನಿನ್ ಕಡೆ ಇಟ್ಕೊ ಅಣ್ಣ, ಈಚೆ ಕಡೆ ರೆಕಾರ್ಡಿಂಗ್ ಫೋನ್ ಕೊಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿಗೆ ಪುರಾಣ ಎಲ್ಲ ಫೋನ ಚಾಟ್ ಬುಕ್ಕ ಎಲ್ಲ ಬಂದಾವ. ಚಾಟ್ ಬುಕ್ಕ ನಡೆಯಂಗಿಲ್ಲ, ಚಾಟ್ ಬುಕ್ ಕಟ್ಟಿ ಒಪ್ಪಟ್ಟೆ ಸೈಡ್ ಇಡ್ರಿ. ಪುರಾಣಗಳನ್ನ ಬುಕ್ಗಳನ್ನ ಹುಡುಕಿ ಉತ್ತರ ಹುಡುಕಬೇಕ, ಪುರಾಣಗಳನ್ನ ತಿರುವೆ ಉತ್ತರ ಹುಡುಕಬೇಕ. ಅಕಸ್ಮಾತ್ ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡಿಸಿ ಕಟ್ಟಿವೆ, ಅಕಸ್ಮಾತ್ ತಮ್ಮ ಕಡೆ ಎಲ್ಲಾರ ಫೋನ್ ಸಿಕ್ಕದ ಕರೆ ಆತಂತಂದ್ರ ಕಮಿಟಿ ಅವ್ರು ಏನ್ ಡಿಸಿಷನ್ ತಗೋತಾರ ಅದಕ್ಕೆ ನೀವು ಎಲ್ಲರೂ ಬದ್ರಿರ್ಬೇಕ. ಎರಡು ಕಲಾ ತಂಡದವ್ರ ಫೋನ್ ಸಿಕ್ಕ್ರ ಒಪ್ಪಿಗೆ ಐತ್ರಿ? ಒಪ್ಪಿಗೆ ಐತ್ರಿ ಸರ? ಸರಿ, ಈಗ ಪ್ರಶ್ನೆಗಳನ್ನು ಹಾಕಕ್ಕೆ ಪ್ರಾರಂಭ ಮಾಡ್ರಿ. ಎರಡು ಕಲಾ ತಂಡದವರು ಎರಡು ಪ್ರತಿಗಳನ್ನು ಮಾಡಿ ಸಹಿ ಮಾಡಿ ಕೊಡ್ರಿ. ಈಗ ಸುಲ್ತಾನ್ಪುರದವರು ತಮ್ಮ ಹಾಂ ಸೇವೆಯನ್ನು ಪ್ರಾರಂಭ ಮಾಡ್ರಿ.
Hello hello hello
chat book ಒಪ್ಪಾಟೆ side ಹಚ್ಚಿಬಿಡ್ರಿ ಎರಡು ಕಲಾ ತಂಡದವರು.
hello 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 hello.
Hello hello.